ಎಲ್ಲರಿಗೂ ನಮಸ್ಕಾರ. ಈಗ ನಾನು ಷಟ್ಸ್ಥಲಗಳ ಕುರಿತ ಚರ್ಚೆಯನ್ನು ಪ್ರಾರಂಭ ಮಾಡಿ 3 ವಿಡಿಯೋಗಳನ್ನು ಸಮರ್ಪಿಸಿದ್ದೇನೆ. ಹಿಂದಿನ ವಿಡಿಯೋದಲ್ಲಿ ಭಕ್ತ ಸ್ಥಳ, ಅದರ ಅಂಗವಾಗಿ ಪಿಂಡಜ್ಞಾನ ಸ್ಥಳ ಅನ್ನುವಂಥ ಪಿಂಡಸ್ಥಲ ಮತ್ತು ಪಿಂಡಜ್ಞಾನ ಸ್ಥಳ ಅನ್ನುವಂಥ ವಿಚಾರವನ್ನು ನಾನು ಮಂಡಿಸಿದ್ದೇನೆ. ಈಗ ನಾಲ್ಕನೇ ವಿಡಿಯೋ ಇದು. ಇಲ್ಲಿ ಮೊದಲಿಗೆ ಅಲ್ಲಮರಿಗೆ ವಿಶೇಷವಾದ ಮಾಯಾವಿಡಂಬನ ಸ್ಥಳ, ಅದಾದ ಮೇಲೆ ಮುಂದೆ ಚನ್ನಬಸವಣ್ಣ ಮತ್ತು ಬಸವಣ್ಣನವರಿಗೆ ಸಂಬಂಧಪಟ್ಟು ಸಂಸಾರ ಹೇಯ ಸ್ಥಳ, ತಾಮಸ ನಿರಸನ ಸ್ಥಳ ಮತ್ತು ಗುರುಕರುಣಾ ಸ್ಥಳ ಎನ್ನುವಂಥ ಈ ಸ್ಥಳಗಳ ಒಂದು ಚರ್ಚೆಯನ್ನು ನಾನು ಇಲ್ಲಿ ಮಂಡಿಸ ಬಯಸಿದ್ದೇನೆ. ಈಗಾಗಲೇ ಹೇಳಿದೆ, ಬಸವಣ್ಣನವರಿಗೆ ಅಲ್ಲಮರಿಗೆ ವಿಶೇಷವಾದದ್ದು ಮಾಯಾವಿಡಂಬನ ಸ್ಥಳ ಅಂತ. ಇಲ್ಲಿ ಬಸವಣ್ಣನವರಿಗೆ ವಿಶೇಷವಾದದ್ದು ಸಂಸಾರ ಹೇಯ ಸ್ಥಳ, ವಿಭೂತಿ ಸ್ಥಳ, ಪಂಚಾಕ್ಷರಿ ಸ್ಥಳ, ಲಿಂಗಧಾರಣಾ ಸ್ಥಳ, ತಾಮಸ ನಿರಸನ ಸ್ಥಳ ಮತ್ತು ಬಸವಣ್ಣನವರಿಗೂ ಚನ್ನಬಸವಣ್ಣನವರಿಗೂ ವಿಶೇಷವಾದ ಗುರುಕರುಣ ಸ್ಥಳ. ಇವುಗಳ ಹೀಗೆ ಇವು ಸ್ವಲ್ಪ ಒಬ್ಬರಿಂದ ಒಬ್ಬರಿಗೆ ವ್ಯತ್ಯಾಸವಾದ ಸ್ಥಳಗಳು ಇಲ್ಲಿರೋದ್ರಿಂದ ಇವುಗಳ ಚರ್ಚೆಯನ್ನು ನಾನು ಇಲ್ಲಿ ಮಂಡಿಸ ಬಯಸ್ತಾ ಇದ್ದೇನೆ, ಒಂದು ಸಂಕ್ಷಿಪ್ತ ಟಿಪ್ಪಣಿಯಾಗಿ ಅಂತ. ನೋಡಿ, ಮೊದಲಿಗೆ ಅಲ್ಲಮರಿಗೆ ವಿಶೇಷವಾದ ಮಾಯಾವಿಡಂಬನ ಸ್ಥಳ. ಬ್ರಹ್ಮಸತ್ಯ ಜಗನ್ಮಿಥ್ಯಾವಾದದ ಕಲ್ಪನೆಯ ತಳಹದಿ ಈ ಸ್ಥಳಕ್ಕೆ ಇದ್ದಂತೆ ಕಾಣುತ್ತದೆ. ಪರಮಾತ್ಮನಿಂದ ಸೃಷ್ಟಿಯಾದ ಈ ದೃಗ್ಗೋಚರ ವಿಶ್ವವು ಮಿಥ್ಯ, ಅದು ಮಾಯೆ. ಆ ಮಾಯೆಯ ಪರಿಣಾಮವಾಗಿ ನಾವು ಅದನ್ನು ಸತ್ಯ ಎಂದು ತಿಳಿಯುವೆವು. ಇದೇ ಅಜ್ಞಾನ. ಈ ಅಜ್ಞಾನ ತೊಲಗಿದಾಗ ನಮಗೆ ಸತ್ಯದ ದರ್ಶನವಾಗುತ್ತದೆ ಅಂತ. ಇಲ್ಲಿ ಸಿದ್ದೇಶ್ವರ ಸ್ವಾಮಿಗಳು ಒಂದು ವ್ಯಾಖ್ಯಾನವನ್ನ ಹೇಗೆ ನೀಡಿದ್ದಾರೆ ಅಂತ ಹೇಳಿದ್ರೆ, ಪಿಂಡಜ್ಞಾನವೆನಿಸುವ ಪರಶಿವನ ಲೀಲೆಯಿಂದ ಕಾಣಬಂದದು ಮಾಯೆ. ಆ ಮಾಯೆಯ ಅದ್ಭುತ ವಿಲಾಸವೇ ಈ ವಿಶಾಲವೂ ವೈವಿಧ್ಯಪೂರ್ಣವೂ ಆದ ಪ್ರಪಂಚ. ಇದು ಆಕರ್ಷಕ ಹಾಗೂ ಬಂಧಕ. ಈ ಮಾಯೆಯನ್ನ ಅರಿತವ ಮಾಯೆಯನ್ನು ಮೀರುತ್ತಾನೆ, ನಿರ್ಮಾಯ ಸ್ಥಿತಿಯಲ್ಲಿ ನಿಲ್ಲುತ್ತಾನೆ. ಆಕರ್ಷಣೆ ಹಾಗೂ ಬಂಧನಗಳಿಂದ ವಿಮುಕ್ತನಾದ ಆತ ಮಾಯೆಯ ವಿಲಾಸವನ್ನೇ ವಿಡಂಬಿಸುತ್ತಾನೆ. ಅದೀಗ ಮಾಯಾವಿಡಂಬನ ಸ್ಥಳ ಅಂತೇಳಿ ಅವರು ಅಲ್ಲಮ ಪ್ರಭುವಿನ ವಚನ ನಿರ್ವಚನ ಗ್ರಂಥದಲ್ಲಿ ವಿವರಿಸಿದ್ದಾರೆ. ಯಥಾವತ್ ಅವರ ಮಾತುಗಳಿವು. ಇಲ್ಲಿಯೂ ಸಹ ಸಿದ್ದೇಶ್ವರ ಸ್ವಾಮಿಗಳು ಗ್ರಹಿಸುವ ಕೇಂದ್ರ ಪರಮಪುರುಷ. ಮಾಯೆಯನ್ನರಿತು ಮಾಯೆಯನ್ನು ಮೀರಿ ನಿರ್ಮಾಯ ಸ್ಥಿತಿಯಲ್ಲಿ ನಿಂತವನು ಆ ಪರಮಪುರುಷನೇ ಅಂತ. ಈ ಸ್ಥಳಗಳ ವಿವರಣೆಯನ್ನ ಪರಶಿವ ದೃಷ್ಟಿಯಿಂದ ಗ್ರಹಿಸಿ ವಿವರಿಸುವುದು ಅಂದರೆ ಸ್ಥಳಮೂಲವಾದ ಪರಬ್ರಹ್ಮದ ನೆಲೆಯಲ್ಲಿ ನಿಂತು ಅದರ ಮೂಸೆಯಿಂದ ಈ ಮಾಯಾತ್ಮಕ ಜಗತ್ತು ಮತ್ತಿತರ ವಿಷಯಗಳನ್ನು ಗ್ರಹಿಸಿ ವಿವರಿಸುವುದು ಇದು ಸಿದ್ದೇಶ್ವರ ಸ್ವಾಮಿಗಳ ಒಂದು ಪದ್ಧತಿಯಾಗಿದೆ. ಆದರೆ ನಾನು ಭಕ್ತನ ನೆಲೆಯಲ್ಲಿ ನಿಂತು ಭಕ್ತನ ದೃಷ್ಟಿಯಿಂದ ಆ ಸ್ಥಳ ಮೂಲವಾದ ಪರಶಿವನನ್ನು, ಅವನ ಮಾಯಾಲೀಲೆ ಮತ್ತಿತರ ವಿಷಯಗಳನ್ನು ಗ್ರಹಿಸಿ ನಾನು ವಿವರಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಕಾರಣ, ಷಟ್ಸ್ಥಲಗಳ ಮೆಟ್ಟಿಲುಗಳನ್ನು ಕ್ರಮಿಸಿ ಮೋಕ್ಷಕ್ಕೆ ತೆರಳತಕ್ಕಂಥವನು ಪರಶಿವನಲ್ಲ, ಅವನು ಭಕ್ತ. ಆ ಸ್ಥಳಗಳ ಜ್ಞಾನ ಆಗಬೇಕಾದದ್ದು ಭಕ್ತನಿಗೂ ಹೊರತು ಆ ಪರಶಿವನಿಗಲ್ಲ. ಆದ್ದರಿಂದ ನನ್ನ ಗ್ರಹಿಕೆಯ ಕೇಂದ್ರ ವ್ಯಕ್ತಿ ಯಾರು ಅಂದ್ರೆ ಭಕ್ತ. ಭಕ್ತನಿಗೆ ಈ ಪರಮ ಪುರುಷ ಅಂದ್ರೆ ಮಹದಾತ್ಮ ಮತ್ತು ಮಾಯೆ ಅಂದ್ರೆ ಶಕ್ತಿ, ಇವರ ಸಂಬಂಧ ಅರ್ಥವಾಗಬೇಕು. ಕಾರಣ, ಭಕ್ತನು ಶಕ್ತಿ ರೂಪವಾದ ಮಾಯಾ ಸ್ವರೂಪವಾದ ಈ ವಿಶ್ವದ ಒಂದು ಭಾಗ. ಈ ಮಾಯಾ ಪ್ರಪಂಚದಿಂದ ಬಿಡುಗಡೆಯಾಗಬೇಕಾದ ಈ ಜೀವಾತ್ಮನಿಗೆ ಆ ಮಾಯೆ ಮತ್ತು ಪುರುಷರ ಸಂಬಂಧದ ಅರಿವಿನ ಮೂಲಕ ಆ ಪರಶಿವ ವಸ್ತುವಿನ ಜ್ಞಾನ ಉಂಟಾಗಬೇಕು. ಆ ಪರಮ ಪುರುಷನು ಮಾಯೆಯ ವಿಲಾಸ ಅಥವಾ ಮಾಯೆಯ ಲೀಲೆಯಾದ ಈ ಜಗತ್ತನ್ನ ವಿಡಂಬಿಸುವಂತೆಯೇ ಈ ಜೀವಾತ್ಮನು ಕೂಡ ತನ್ನನ್ನು ಬಂಧಿಸಿರುವ ಈ ಸಂಸಾರವೆಂಬ ಮಾಯೆಯ ವಿಲಾಸವನ್ನ ವಿಡಂಬಿಸುವನು. ಈ ದೃಷ್ಟಿಯಿಂದ ಅಲ್ಲಮ ಪ್ರಭುವಿನ ಒಂದೆರಡು ವಚನಗಳನ್ನ ನಾವು ಇಲ್ಲಿ ಉದಾಹರಿಸಬಹುದು. ಅಲ್ಲಮ ಪ್ರಭುವಿನ 22ನೇ ವಚನ ಈ ಮಾಯೆಯ ಕುರಿತಾಡುತ್ತದೆ. ಅದು ಬ್ರಹ್ಮ, ವಿಷ್ಣು, ರುದ್ರ ಈ ತ್ರಿಮೂರ್ತಿಗಳು ಘನವಲ್ಲ, ಕಾರಣ ಅವರನ್ನು ಮಾಯೆ ನುಂಗಿದೆ. ಅದೇ ರೀತಿ ಆ ಪರಶಿವ ವಸ್ತು ತಾನೇ ಘನವೆಂದರೂ ಆ ಮಾಯೆ ಅದನ್ನೇ ನುಂಗಿತ್ತು. ಆದ್ದರಿಂದ ಅಲ್ಲಮ ಪ್ರಭುಗಳು ಎಲ್ಲವೂ ನಿನ್ನ ಮಾಯೆ ಎನ್ನುತ್ತಾರೆ. ಅಂದರೆ ಈ ವಿಶ್ವ, ಇದರ ನಾಟಕವೆಲ್ಲ ಪರಮಾತ್ಮನ ಮಾಯೆ ಎಂದು ಅರ್ಥ. ಇಂತಹ ಮಾಯೆಯ ಬಲೆಗೆ ಸಿಲುಕಿದ ಮರುಳ ತಾನೆಂದರಿದ ಪರಿಯ ನೋಡ ಎಂದು ಅವರು ಅಚ್ಚರಿಗೊಂಡಿದ್ದಾರೆ. ಅಲ್ಲಮ ಪ್ರಭುವಿನ 11ನೇ ವಚನ ಪಿಂಡಜ್ಞಾನ ಸ್ಥಳದ ಅದು ಕೊನೆಯ ವಚನ. ಅದು ಮಾಯದ ಬಲೆಯಲ್ಲಿ ಸಿಲುಕಿದ ಮರುಳ ನಾನೆಂದರಿದ ಪರಿಯ ನೋಡ, ಲಿಂಗವೆಂದರಿದ ಪರಿಯ ನೋಡ, ತನ್ನ ವಿನೋದಕ್ಕೆ ಬಂದ ನಿಶ್ಚಿಂತ ನಿರಾಳ ಗುಹೇಶ್ವರನೆಂದರಿದ ಪರಿಯ ನೋಡ ಅಂತ ಈ ವಚನ ಬರ್ತದೆ. ಈ ಮಾಯಾತ್ಮಕ ಜಗತ್ತೆಂಬುದು ಆ ಪರಮಾತ್ಮನ ಲೀಲೆ. ಪರಶಿವನು ತನ್ನ ವಿನೋದವನ್ನು, ಲೀಲೆಯನ್ನು ಪ್ರಕಟಿಸಲೆಂದೇ ಈ ಜಗದಾಕಾರವನ್ನು ಅವನು ತಾಳಿರುವನು. ಅವನು ತನ್ನ ಸ್ವಸ್ವರೂಪವನ್ನು ಲಿಂಗವೆಂದರಿತನು. ಸಿದ್ದೇಶ್ವರ ಸ್ವಾಮಿಗಳು ಭಾವಿಸಿದಂತೆ ಇದು ಪಿಂಡಜ್ಞಾನ ಎಂಬುದು ಆ ಪರಶಿವ ದೃಷ್ಟಿಯಿಂದ. ಆ ಜ್ಞಾನವು ಭಕ್ತನಿಗಿರಬೇಕು. ಇದು ಭಕ್ತನು ಗಳಿಸಿದ ಪಿಂಡಜ್ಞಾನ ಎಂಬುದು ನನ್ನ ಗ್ರಹಿಕೆ. ಈ ವಚನವು ಮಾಯಾವಿಲಾಸ ವಿಡಂಬನೆಗೆ ಪೂರ್ವ ಪೀಠಿಕೆ ಎಂದೆನಿಸುತ್ತದೆ. ಅಲ್ಲಮ ಪ್ರಭುವಿನ 21ರಿಂದ 23ರವರೆಗೆ ಈ ಮೂರು ವಚನಗಳಲ್ಲಿ ಈ ವಿಶ್ವವು ಶಿವನು ಸೃಷ್ಟಿಸಿದ ಮಾಯೆ ಎನ್ನುವಂಥ ಒಂದು ತತ್ವವಿದೆ. ವಿಸ್ತಾರ ಭಯದಿಂದ ನಾನು ಅದನ್ನು ಇಲ್ಲಿ ಕೈಬಿಟ್ಟಿದ್ದೇನೆ. ಈಗ ಮುಂದೆ ನಾವು ಸಂಸಾರ ಹೇಯ ಸ್ಥಳಕ್ಕೆ ಹೋಗಿಬಿಡೋಣ.
ಬಸವಣ್ಣನವರ ಸಂಸಾರ ಹೇಯ ಸ್ಥಳದಲ್ಲಿ 62 ವಚನಗಳಿದ್ದಾವೆ. ಅವುಗಳಲ್ಲಿ ಪ್ರತಿಯೊಂದು ವಚನವೂ ವಚನಕಾರನ ಅಂತರಂಗದ ಕುದಿಯನ್ನು ಅದು ಬಿಂಬಿಸುತ್ತದೆ. ಅಲ್ಲಿ ತತ್ವ ಪ್ರತಿಪಾದನೆಯಾಗಲಿ ನೀತಿ ಬೋಧನೆಯಾಗಲಿ ಇಲ್ಲ. ಬೇರೆಯವರಿಗೆ ಮಾರ್ಗದರ್ಶನ ಮಾಡುವ, ಬೋಧಿಸುವ ಪ್ರಶ್ನೆಯೇ ಇಲ್ಲ. ತನ್ನನ್ನು ಕುರಿತು ತಾನೇ ಆಡಿಕೊಳ್ಳುವ, ಛೇಡಿಸಿಕೊಳ್ಳುವ ಮಾತುಗಳು ಅವಾಗಿವೆ ಎಂದು ಸಂಶೋಧಕರಾದ ಎಚ್ ದೇವೀರಪ್ಪನವರು ಬರೆದಿದ್ದಾರೆ. ನಾನು ಗಮನಿಸಿದಂತೆ ಏಳೇಳು ಜನ್ಮದಲ್ಲಿ ಶಿವಭಕ್ತನಾಗಿಯೇ ಬರುವೆನೆಂಬ ಸಂಕಲ್ಪವನ್ನ ಬಸವಣ್ಣನವರು ವ್ಯಕ್ತಪಡಿಸಿರುವ 4ನೇ ವಚನ ನೋಡಬಹುದು. ಆದರೆ ಭಕ್ತಿಯಿಂದ ಮುಕ್ತಿ ಹೊಂದುವ ಹೆಬ್ಬಯಕೆಗೆ ಸಂಸಾರವೇ ಗ್ರಹಣವಾಗಿದೆ, 9ನೇ ವಚನ. ಇದಕ್ಕೆ ಬಸವಣ್ಣನವರು ಆಸತ್ತಿದ್ದಾರೆ. ಕೂಡಲ ಸಂಗನ ಕೂಡುವ ಬಯಕೆಯ ಭಗ್ನಗೊಳಿಸುವ ಮಾಯೆ ಈ ಸಂಸಾರ ಅಂತೇಳಿ 14ನೇ ವಚನ ಹೇಳುತ್ತೆ. ಎಂದೆಂದೂ ಸದಾಶಿವನ ಕುಂದದೆ ನೆನೆಯಲೀಯದೆ ಕೊಲ್ಲುತ್ತಿದೆ ಈ ಮಾಯೆ ಅಂತ 17ನೇ ವಚನ ಹೇಳುತ್ತೆ. ಭಕ್ತನನ್ನು ಕಚ್ಚಿ ಅವನಿಗೆ ಪಂಚೇಂದ್ರಿಯ ವಿಷವ ನೇರಿಸುವ ಘಟಸರ್ಪ ಈ ಸಂಸಾರ ಅಂತ 20ನೇ ವಚನ ಹೇಳುತ್ತೆ. ಇಂತು ಸಂಸಾರ ಬಂಧನದಲ್ಲಿ ಸಿಲುಕಿ ಸಂಸಾರ ಸಂಘವ ಬಿಡದು ನೋಡೆನ್ನ ಮನವು ಎಂಬಂತಹ ಸ್ಥಿತಿಯಲ್ಲಿಯೂ ಅದರಿಂದ ಬಿಡುಗಡೆಯಾಗಿ ಶಿವಭಕ್ತನಾಗುವ ಹೆಬ್ಬಯಕೆ ಬಸವಣ್ಣನವರಲ್ಲಿ. ಎಂತು ಶಿವಭಕ್ತಿಯ ನಾನು ಉಪಮಿಸುವೆನಯ್ಯ, ಎಂತು ಶಿವಾಚಾರವೆನಗೆ ವೇದ್ಯ ಒಪ್ಪುದು ಅಯ್ಯ ಅಂತೇಳಿ ಅವರು ಅಲವತ್ತಿದ್ದಾರೆ 47ನೇ ವಚನದಲ್ಲಿ. ಇನ್ನ ಚನ್ನಬಸವಣ್ಣನವರಲ್ಲಿ ಈ ಸಂಸಾರ ಹೇಯ ಸ್ಥಳದಲ್ಲಿ ಕೇವಲ 2 ವಚನಗಳು ಮಾತ್ರ ಇದ್ದಾವೆ. ಅವುಗಳಲ್ಲಿ ಮೊದಲ ವಚನ ಅಂದ್ರೆ 18ನೇ ವಚನ ಅದು. ಅಸ್ಥಿ ಭಾತಿ ಎಂಬ ಎನ್ನ ಸತ್ಯದಲ್ಲಿ ನಾಮ ರೂಪೆಂಬ ಹುಸಿಯಂತೂ ಜಿನಿಸಿತೆಂದರಿಯನಯ್ಯ, ಇಲ್ಲದ ಹೆಸರುಳ್ಳ ಚಿತ್ತಾರದಂತೆ ದೇಹ ನಾಮವೀ ತೆರನಂದರಿಯದೆ ತೊಳಲಿ ಬಳಲುತ್ತಿದ್ದೆನಯ್ಯ, ಕೂಡಲ ಸಂಗಯ್ಯ ಕೂಡಲ ಚನ್ನ ಸಂಗಯ್ಯ ಸಂಸಾರ ಬಂಧನವೆನಗಿದೆಯೇ ಕಂಡಯ್ಯ ಅಂತ ಹೇಳ್ಬಿಟ್ಟು ಚನ್ನಬಸವಣ್ಣ 18ನೇ ವಚನದಲ್ಲಿ ಹೇಳ್ತಾನೆ. ಇನ್ನು ಅಲ್ಲಮ ಪ್ರಭುವಿನಲ್ಲಿ ಈ ಸಂಸಾರ ಹೇಯ ಸ್ಥಳದಲ್ಲಿ ಕೇವಲ 5 ವಚನಗಳು ಮಾತ್ರ ಇದ್ದು, ಸಂಸಾರವೆಂಬುದೊಂದು ಹೆಣ ಬಿದ್ದಿದೆ, ಸಂಸಾರವೆಂಬುದೊಂದು ಹೆಣ ಬಿದ್ದಿದೆ, ಆ ಹೆಣವನ್ನು ತಿನ್ನಲು ಬಂದ ನಾಯಿಗಳು ಅಂದ್ರೆ ಜೀವಾತ್ಮರು ಜಗಳವಾಡುತ್ತಿವೆ, ಹೆಣನೆದ್ದು ನಗುತ್ತಿದೆ. ನೋಡಿ, ಅವರು ಎಷ್ಟು ಅಪಹಾಸ್ಯವಾಗಿ ಜಗಳಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಆ ಜೀವಾತ್ಮರುಗಳು ಆ ಹೆಣನೇ ಎದ್ದು ಅದು ನಗುತ್ತಾ ಇದೆ ಅಂತ. ಅಲ್ಲಿ ಗುಹೇಶ್ವರನಿಲ್ಲ ಎಂದು ಲೇವಡಿಸಿರುವರು ಅಲ್ಲಮ ಪ್ರಭು 46ನೇ ವಚನದಲ್ಲಿ. ಈ ಸಂಸಾರವೆಂಬ ಸಾಗರವೆಂತಲೂ ಹಳ್ಳವೆಂತಲೂ ಕಲ್ಪಿಸಿ ಇದರಲ್ಲಿ ತೇಲಿ ಬರುವ ಜೀವಾತ್ಮನಿಗೆ, ಜೀವಾತ್ಮ ಅಂದ್ರೆ ಅದು ಹುಳ್ಳಿ ಸೌದೆ ಅನ್ನೋ ಮಾತು ಬರ್ತದಲ್ಲಿ, ಅದರ ಸುಖ ದುಃಖಗಳೆಂಬ ನೆರೆ ತೆರೆಗಳು ತಾಗಿದವೆಂದು ಹೇಳುತ್ತದೆ ಅಲ್ಲಮ ಪ್ರಭುವಿನ 47ನೇ ವಚನ.
ಇನ್ನ ಗುರುಕರುಣಾ ಸ್ಥಳಕ್ಕೆ ನಾವು ಹೋಗುವುದಾದ್ರೆ ನೋಡಿ, ಹೀಗೆ ಸಂಸಾರದಿಂದ ಬಿಡುಗಡೆ ಹೊಂದಿ ಬಯಸುವ ಬಸವಣ್ಣನವರಿಗೆ, ಅಲ್ಲಮ ಪ್ರಭುವಿಗೆ ಅಥವಾ ಚನ್ನಬಸವಣ್ಣನವರಿಗೆ ಮೋಕ್ಷದ ದಾರಿ ತೋರುವ ಒಬ್ಬ ಗುರು ಬೇಕು. ಆ ಗುರುವನ್ನರಸಿ ಹೋಗಿ ಆ ಗುರುವಿನ ಕರುಣೆಗೆ ಪಾತ್ರನಾಗುವುದೇ ಗುರುಕರುಣಾ ಸ್ಥಳ ಅಂತ ಅರ್ಥ. ಇಲ್ಲಿ ಅಲ್ಲಮನಲ್ಲಿ ಗುರುಕರುಣ ಸ್ಥಳದ ಬಗ್ಗೆ 9 ವಚನಗಳಿದ್ದರೂ ಗುರುಪಾದ ವಿಡಿದಲ್ಲಿ ಕಾಣಬಾರದುದ ಕಾಣಬಹುದು ಅಲ್ಲಮ ಪ್ರಭುವಿನ 51ನೇ ವಚನ ಎಂಬ ಸಾಲು. ಎನ್ನ ಕರುಣಾದಿ ಗುಣಗಳ ಕಳೆದು ಎನ್ನ ಕಾಯದ ಕರ್ಮವ ತೊಡೆದು ಎನ್ನ ಪ್ರಾಣನ ಧರ್ಮವ ನಿಲ್ಲಿಸಿ ನೀನೆನ್ನ ಕಾಯ ಪ್ರಾಣ ಭಾವದ ಲಡಗಿ ನೀನೆನ್ನ ಕರಸ್ಥಲಕ್ಕೆ ಬಂದು ಕಾರುಣ್ಯವ ಮಾಡ ಗುಹೇಶ್ವರ ಎಂದು ಆ ಶಿವನನ್ನೇ ಗುರುವಾಗಿ ಬರುವಂತೆ ಪ್ರಾರ್ಥಿಸಿರುವರು ಅಲ್ಲಮ ಪ್ರಭು 53ನೇ ವಚನದಲ್ಲಿ. ಬಸವಣ್ಣನವರೆನ್ನುವಂತೆ ಶಿವಪಥವರಿಯಲು ಗುರುಪಥವೇ ಮೊದಲು ಎಂಬ ಜ್ಞಾನ 70ನೇ ವಚನದಲ್ಲಿ. ಗುರುವಚನವಿಲ್ಲದೆ ಲಿಂಗ ಜಂಗಮ ನಿತ್ಯ ನಿಯಮ ಯಾವುದು ಕೂಡ ಸಾಧ್ಯವಿಲ್ಲ ಎಂಬುವಂತ ಅರಿವು 72ನೇ ವಚನದಲ್ಲಿ ಕಾಣ್ತದೆ. ಇನ್ನು ಅದೇ ರೀತಿ ವಿಭೂತಿ ಸ್ಥಳ ಮತ್ತು ಪಂಚಾಕ್ಷರಿ ಸ್ಥಳ ಅನ್ನೋ ಸ್ಥಳಗಳಿಗೆ ನಾವು ಹೋದರೆ ಕಾಯದ ಪಾಪ ಪರಿಹಾರಕ್ಕೆ ವಿಭೂತಿ ಲಲಾಟದಲ್ಲಿ ಅಂದ್ರೆ ಹಣೆಯಲ್ಲಿ ವಿಭೂತಿ ಧಾರಣೆ ಅತ್ಯವಶ್ಯ. ನೋಡಿ, 73, 74ನೇ ವಚನ ನೋಡಬಹುದು. ತದನಂತರ ಪಂಚಾಕ್ಷರಿ ಮಂತ್ರದ ಅವಶ್ಯಕತೆ, ಶಿವನೊಲುಮೆಗೆ ಓಂ ನಮಃ ಶಿವಾಯ ಎಂಬುದೇ ಮಂತ್ರ. ಆಮೇಲೆ 77ನೇ ವಚನ ನೋಡಬಹುದು. ಭವಬಂಧನಗಳ ದುರಿತಂಗಳ ಗೆಲ್ಲಲು ಆ ಮಂತ್ರವೇ ಅಸ್ತ್ರ ಅನ್ನುವಂಥದ್ದನ್ನು 79ನೇ ವಚನ. ಈ ಮಂತ್ರಕ್ಕೆ ವೇದ ಶಾಸ್ತ್ರಗಳೆಲ್ಲ ಸೋತಿವೆ, ಈ ಮಂತ್ರಕ್ಕೆ ಜಾತಿ ಭೇದಗಳೇ ಇಲ್ಲ ಎನ್ನುವಂಥ ಸಂದೇಶ 81ನೆಯ ವಚನದಲ್ಲಿ ಕಾಣಬಹುದು. ಆಮೇಲೆ ಇಲ್ಲಿ ಲಿಂಗಧಾರಣಾ ಸ್ಥಳಕ್ಕೆ ಸೂಕ್ತ ವಚನಗಳಿಲ್ಲ, ಇದೊಂದು ನಾವು ಗಮನಿಸಬೇಕು. ಲಿಂಗಧಾರಣಾ ಸ್ಥಳ ಅಂತ ಅವರು ಹೇಳಿದರೆ, ಆದ್ರೆ ಅದಕ್ಕೆ ಸಂಬಂಧಪಟ್ಟ ಸಮಂಜಸವಾಗಿರ್ತಕ್ಕಂಥ ವಚನಗಳಿಲ್ಲ. ಆಮೇಲೆ ಮತ್ತೊಂದನ್ನು ನಾನಿಲ್ಲಿ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಕೆಲವರೆಲ್ಲ ಅರಿವೇ ಗುರು, ವಚನಕಾರರಲ್ಲಿ ಗುರುವಿಗೆ ಸ್ಥಾನವೇ ಇಲ್ಲ ಅನ್ನೋ ಮಾತುಗಳೆಲ್ಲ ಸುಮ್ಮನೆ ಬಿಲ್ಡಿ ಬಿಡ್ತಾ ಇದಾರಲ್ಲ, ಅವೆಲ್ಲ ಸುಳ್ಳು ಅನ್ನೋದು ಈ ಷಟ್ಸ್ಥಲಗಳ ವಚನಗಳನ್ನು ಓದ್ತಾ ಹೋದಾಗ ನಮಗೆ ಅರ್ಥವಾಗ್ತದೆ. ಇನ್ನು ತಾಮಸ ನಿರಸನ ಸ್ಥಳಕ್ಕೆ ಹೋಗೋಣ. ತಾಮಸ ನಿರಸನ ಸ್ಥಳ ಎಂಬ ಶೀರ್ಷಿಕೆಯಲ್ಲಿ ಸುಮಾರು 24 ವಚನಗಳಿದ್ದು, ಬಸವಣ್ಣನ 90ರಿಂದ 113, 90ರಿಂದ 113ರವರೆಗೆ 24 ವಚನಗಳಿದ್ದು, ತಮಸ್ಸು ಎಂದರೆ ಕತ್ತಲು ಅಜ್ಞಾನ, ನಿರಸನ ಎಂದರೆ ಆ ಕತ್ತಲು ಅಜ್ಞಾನ ಇಲ್ಲದಿರುವುದು, ಅದನ್ನ ಕಳೆದುಕೊಳ್ಳುವುದು ಅಂತ ಅರ್ಥ. ಲಿಂಗ ದೀಕ್ಷೆಯಿಂದ ಈ ಅಜ್ಞಾನ ಹೋಗುತ್ತದೆ ಎಂದು ಹೇಳುವ ವಚನಗಳು ಇಲ್ಲಿ ಇಲ್ಲ. ಇಲ್ಲಿ ಪ್ರಮುಖವಾಗಿ ಯಾರು ಶಿವದೀಕ್ಷೆಗೆ ಸೂಕ್ತವಾದವರು, ಯಾರು ಸೂಕ್ತರಲ್ಲ, ಶಿವಭಕ್ತನಾದವನು ಪಾಲಿಸಲೇಬೇಕಾಗಿರ್ತಕ್ಕಂಥ ಕೆಲವು ಧರ್ಮದ ಕಟ್ಟಳೆಗಳು ಏನು ಅಂತ ಹೇಳ್ತಕ್ಕಂಥ ವಚನಗಳು ಇಲ್ಲಿ ಈ ತಾಮಸ ನಿರಸನ ಸ್ಥಳದಲ್ಲಿ ಇವೆ.
ಸುಪಥ ಮಂತ್ರದ ಉಪದೇಶವ ಕಲಿತು ಯುಕ್ತಿಗೆಟ್ಟು ನಡೆವಿರಯ್ಯ, ತತ್ವಮಸಿ ಎಂಬುದ ನರಿದು ಕತ್ತಲೆಗೆ ಓಡುವಿರಯ್ಯ ಅಂತ ಹೇಳಿ ಬಸವಣ್ಣನ 91ನೇ ವಚನ ಹೇಳುತ್ತೆ. ಈ ಸಾಲುಗಳಷ್ಟೇ ಇಲ್ಲಿ ತಮಸ್ಸಿನ ಬಗ್ಗೆ ಮಾತಾಡ್ತವೆ. ತತ್ ತ್ವಂ ಅಸಿ ಎಂಬ ಉಪನಿಷತ್ ವಾಕ್ಯವನ್ನು ಬಸವಣ್ಣನವರು ಒಪ್ಪಿಲ್ಲವೆಂಬುದನ್ನು ಈ ಸಾಲುಗಳು ಸ್ಪಷ್ಟಪಡಿಸುತ್ತವೆ. ಮುಂದೆ ದೀಕ್ಷೆಗೆ ಯಾರು ಸೂಕ್ತರಲ್ಲ ಎಂದು ಹೇಳುವ ವಚನಗಳನ್ನು ನಾವು ಹೆಸರಿಸುವುದಾದರೆ, ಅಳಿಮನದವರು 97ನೇ ವಚನ, ಲೋಕದ ಮಾನವ ಅಂದ್ರೆ ಲೌಕಿಕತೆ ಬಿಡದವನು ಅಂತ 93ನೇ ವಚನ ಮತ್ತು 98ನೇ ವಚನ, ನಂಬಿಯೂ ನಂಬದ ಡಂಬಕರುಗಳು 94ನೇ ವಚನ, ತನುವಲೊಂದಿಟ್ಟು ಮನದಲ್ಲೆರಡಿಟ್ಟವರು. ನೋಡು, ತನುವಿನಲ್ಲಿ ಒಂದಿಟ್ಕೊಳ್ಳೋದು, ಮನಸ್ಸಿನಲ್ಲಿ ಎರಡು ಇಟ್ಕೊಂಡಿರೋದು, ಇಂಥ ಡಂಬಕರು 95ನೇ ವಚನ, ತನುವಲ್ಲಿ ಹುಸಿ ಮನದೊಳಗೆ ವಿಷ ತುಂಬಿದವರು 97ನೇ ವಚನ ಮತ್ತು 110ನೇ ವಚನ, ಒಣ ಹೊರಗೊಂದಾಗಿರದವರು ನೋಡು 96ನೇ ವಚನ, ಮನದಲ್ಲಿ ದೃಢವಿಲ್ಲದವರು 99ನೇ ವಚನ, ಸೂಳೆಯಂತೆ ಧನದಾಸೆಯುಳ್ಳವರಿಗೆ 101ನೇ ವಚನ, ಮದ್ಯ ಮಾಂಸ ತಿಂಬುವವರು ಪರವಧುವ ನೆರೆಯುವವರು 106ನೇ ವಚನ. ಇನ್ನು ಎರಡನೇ ವರ್ಗದ ವಚನಗಳು ಅಂದ್ರೆ ಲಿಂಗಧಾರಿಗಳಾದವರು ಅನ್ಯ ದೈವಗಳ ಭಜಿಸಬಾರದೆಂದು ಹೇಳುತ್ತವೆ. ಉದಾಹರಣೆಗೆ ನೋಡ್ರಿ, 102, 107, 109 ಈ ವಚನಗಳು ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತವೆ. ಈ ವಚನಗಳಲ್ಲಿ 109ನೇ ವಚನ ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಇದ್ದಡೇನು ಶಿವಶಿವ ಹೋದಡೇನು ಅಂತ ಹೇಳ್ತತೆ. ಹೀಗೆ ದೀಕ್ಷೆಗೆ ಯಾರು ಸೂಕ್ತರಲ್ಲ ಅನ್ನುವಂಥ ಮಾಹಿತಿಯನ್ನ ಈ ಎಲ್ಲ ವಚನಗಳು, ಲಿಂಗ ದೀಕ್ಷೆಗೆ ಎಂಥ ವ್ಯಕ್ತಿಗಳು ಸೂಕ್ತರಲ್ಲ ನೋಡಿ, ಇಲ್ಲೆಲ್ಲ ಒಂದು ಕೆಲವು ಗುಣಗಳ ಬಗ್ಗೆ ಒಂದು ವಿಶ್ಲೇಷಣೆ ಇರ್ತಕ್ಕಂಥದ್ದನ್ನು ಗಮನಿಸಬಹುದು. ಇನ್ನು ಚನ್ನಬಸವಣ್ಣನವರ ಗುರುಕರುಣ ಸ್ಥಳ, ಅದರಲ್ಲಿ 9 ವಚನಗಳು ಇವೆ. ಈ ಸ್ಥಳದ ಮೊದಲನೇ ವಚನ 20ನೇ ವಚನ, ಅದು ಒಂದು ವಿಶೇಷ ಸಂದೇಶವನ್ನು ಹೇಳ್ತತೆ. ಶ್ರೀ ಗುರುವೇ ಶಿಷ್ಯನ ಬರುವ ಕಂಡು ಬಂದು ಶಿಷ್ಯನ ಪಾದದ ಮೇಲೆ ಬೀಳುವಾತ ಗುರುಲಿಂಗ, ಆ ಗುರುವಿನ ಮಂಡೆಯ ಹಿಡಿದೆತ್ತುವಾತ ಶಿಷ್ಯ, ಶ್ರೀ ಗುರುವು ಶಿಷ್ಯನನ್ನು ಸಿಂಹಾಸನದಲ್ಲಿ ಕುಳ್ಳಿರಿಸಿ ಪಾದಾರ್ಚನೆಯ ಮಾಡುವಾತ ಗುರುಲಿಂಗ, ಮಾಡಿಸಿಕೊಂಬಾತ ಶಿಷ್ಯ, ಶ್ರೀ ಗುರುವು ಶಿಷ್ಯನ ಆರೋಗಣೆಯ ಮಾಡುತ್ತಿದ್ದಾನೆಂದು ಬಂದು ಪ್ರಸಾದವ ಕೊಂಬಾತ ಗುರುಲಿಂಗ, ಇಕ್ಕುವಾತ ಶಿಷ್ಯ, ಇದು ಕಾರಣ ದ್ವಿವಿಧ ಸಂಬಂಧ ಸನುಮತವಾಯಿತು ಎನ್ನುತ್ತಾನೆ ಚನ್ನಬಸವಣ್ಣ. ಇಲ್ಲಿ ಸಾಂಪ್ರದಾಯಿಕವಾಗಿ ಒಪ್ಪಿರುವ ಗುರು ಶಿಷ್ಯ ಸಂಬಂಧಕ್ಕೆ ತಿರುವು ಮುರುವಾದದ್ದನ್ನು ನಾವು ಕಾಣಬಹುದು.
ಈ ಗುರುಕಾರುಣ್ಯ ಸ್ಥಳದ ಕೇಂದ್ರ ಆಶಯವನ್ನುಳ್ಳದ್ದು ಚನ್ನಬಸವಣ್ಣನವರ 26ನೇ ವಚನ. ಇದೊಂದನ್ನು ಗಮನಿಸಿಬಿಟ್ರೆ ಸಾಕು ನಾವು. ನೋಡ, ಪ್ರಥಮ ಗುರು ಕಾಣಿಕೆಯಾಗಿ ಕರ್ಮಗಳು ಬೆದರಿ ಬೆಚ್ಚಿದವು. ಹುಸಿ ಹುಸಿ ಆಮಿಷ ತಾಮಸ ಕುಟಿಲಂಗಳು ತಮಗೆ ನಿಂದಿರೆ ಠಾವಿಲ್ಲೆನ್ನುತ್ತಿದ್ದವು. ಸದ್ಗುರು ಕಾರುಣ ಹಸ್ತ ಮಸ್ತಕ ಸಂಯೋಗದಲ್ಲಿ ಪೂರ್ವ ಗುಣ ಒಳಿದು ಪುನರ್ಜಾತನಾಗಿ ಕರುಣಾದಿಗಳ ಕಳೆದು ಶಿವಲಿಂಗದಲ್ಲಿ ಉಳಿದು ಅನುಪಮ ಸುಖ ಸಾರಾಯ ಶರಣನೆನಿಸಿದ. ಇದನರಿದು ಲಿಂಗದಲ್ಲಿ ಜಂಗಮದಲ್ಲಿ ಕರುಣವ ಪಡೆದು ಭವಿಯ ನೊಲ್ಲೆನೆಂದು ಬೇರೆ ನಿಂದ ಕಾರಣ ಕೂಡಲ ಚನ್ನ ಸಂಗಮ ದೇವ ನಿಮ್ಮ ಶರಣ ಭವಕಲ್ಪಿತವ ಕಳೆದ ಅಂತೇಳಿ ಈ 26ನೇ ವಚನ ಹೇಳುತ್ತೆ. ಪ್ರಥಮ ಗುರುಕಾಣಿಕೆಯಾಗಿ ಕರ್ಮಗಳು ಬೆದರಿ ಬೆಚ್ಚಿದವು. ಹುಸಿ ಆಮಿಷ ತಾಮಸ ಕುಟಿಲಂಗಳು ತಮಗೆ ಎಂದಿರೆ ಠಾವಿಲ್ಲೆನ್ನುತ್ತಿದ್ದವು. ಸದ್ಗುರು ಕಾರುಣ ಹಸ್ತಮಸ್ತಕ ಸಂಯೋಗದಲ್ಲಿ ಪೂರ್ವ ಗುಣ ಒಳಿದು ಪುನರ್ಜಾತನಾಗಿ ಕರುಣಾದಿಗಳ ಕಳೆದು ಶಿವಲಿಂಗದಲ್ಲಿ ಉಳಿದು ಅನುಪಮ ಸುಖ ಸಾರಾಯ ಶರಣ ನೆನೆಸಿದ. ಇದನರಿದು ಲಿಂಗದಲ್ಲಿ ಜಂಗಮದಲ್ಲಿ ಕರುಣವ ಪಡೆದು ಭವಿಯ ನೊಲ್ಲೆನೆಂದು ಬೇರೆನಿಂದ ಕಾರಣ ಕೂಡಲ ಚನ್ನ ಸಂಗಮ ದೇವ ನಿಮ್ಮ ಶರಣ ಭವಕಲ್ಪಿತವ ಕಳೆದ ಅಂತ ಆ ವಚನವನ್ನು ನಾನು ಮತ್ತೊಮ್ಮೆ ವಾಚಿಸಿದ್ದೆ. ಒಂದು ಭವತ್ವ ಗುರುಕರ್ಣ ಸ್ಥಳ ಎಂದರೆ ಅದರ ತಿರುಳು ಏನಪ್ಪ ಅಂತ ಹೇಳಿದರೆ, ಭವತ್ವ ತೊರೆದು ಲಿಂಗಭಕ್ತನಾಗಿ ಷಟ್ಸ್ಥಲ ಮಾರ್ಗದಲ್ಲಿ ಕ್ರಮಿಸಿ ಮೋಕ್ಷ ಪಡೆಯುವ ಉದ್ದೇಶ ಹೊಂದಿದ ವ್ಯಕ್ತಿ ಪ್ರಥಮತಃ ಗುರುವನ್ನು ಹುಡುಕಿಕೊಂಡು ಬರಬೇಕು. ಅವನು ತನಗೆ ದೀಕ್ಷೆ ನೀಡಿ ಮಾಂಸಪಿಂಡವೆನಿಸಿದ ತನ್ನನ್ನು ಮಂತ್ರಪಿಂಡವನ್ನಾಗಿಸೆಂದು, ವಾಯುಪ್ರಾಣಿ ಎನಿಸಿದ ತನ್ನನ್ನು ಲಿಂಗ ಪ್ರಾಣಿಯಾಗಿ ಮಾಡೆಂದು. ನೋಡು, ಚನ್ನಬಸವಣ್ಣನ ವಚನ 24ನೇ ವಚನ ಗಮನಿಸಬೇಕು. ಭಾವದಲ್ಲಿ ಗಮನ, ಪ್ರಾಣದಲ್ಲಿ ಲೋಭ, ಜಿಹ್ವೆಯಲ್ಲಿ ರುಚಿ, ಶ್ರೋತ್ರದಲ್ಲಿ ಕುಶಬ್ದ, ನಾಸಿಕದಲ್ಲಿ ದುರ್ಗಂಧ, ನೋಟದಲ್ಲಿ ಕಾಮ ಎಂಬಿತ್ಯಾದಿ ತನ್ನ ಭವತ್ವ ನೀಗಿಸಿ ಭಕ್ತನನ್ನಾಗಿ ಮಾಡೆಂದು ಕೇಳಿಕೊಳ್ಳುವುದು. ಅದಕ್ಕೆ ಗುರುವು ಸಮ್ಮತಿಸಿ ಕರುಣೆದೋರಿ ಶಿಷ್ಯನಿಗೆ ದೀಕ್ಷೆ ನೀಡುವುದು. ದೀಕ್ಷೆ ನೀಡಿದ ಬಳಿಕ ಭಕ್ತನ ಮೇಲಾದ ಪರಿಣಾಮವೇನೆಂಬುದನ್ನ ಮೇಲಿನ 26ನೇ ವಚನ ವಿವರಿಸ್ತದೆ. ಅದನ್ನು ನಾವು ಗಮನಿಸಿದ್ದೇವೆ. ಆ ಕರ್ಮಗಳು ಬೆದರಿದವು, ಹುಸಿ ಆಮಿಷ ತಾಮಸಗಳಿಗೆ ಅಲ್ಲಿ ಜಾಗವೇ ಇಲ್ಲದಂತಾಯಿತು ಅಂತ. ನೋಡಿ, ಇಲ್ಲಿ ವಚನ ಪೂರ್ವ ಕಾಲದಲ್ಲಿ ಈ ಷಟ್ಸ್ಥಲ ಕಲ್ಪನೆ ಬಹಳ ಸರಳವಾಗಿದ್ದಿರಬೇಕು. ಕೆಲವೊಂದು ಕಡೆ ಅಪರಿಪೂರ್ಣವಾಗಿದೆ ಅಂತ ನಮಗೆ ಅನಿಸ್ತದೆ. ಆದರೆ ವಚನಗಳ ಕಾಲಕ್ಕೆ ಮತ್ತು ವಚನಾನಂತರ ಕಾಲದಲ್ಲಿ ಲಿಂಗಾಯತ ವೀರಶೈವ ಪಂಡಿತರು ಆ ಮೊದಲಿಲ್ಲದ ಅತಿ ಕಲ್ಪನೆಗಳನ್ನು ಅವರು ಬೆಳೆಸಿರುವರು. ವಚನೋತ್ತರದಲ್ಲಿ ಈ ಸಂಕೀರ್ಣ ಕಲ್ಪನೆಯ ಕೊನೆಯ ಫಸಲೇ ಸಿದ್ಧಾಂತ ಶಿಖಾಮಣಿ ಅಂತ. ಇದರಲ್ಲಿ ಭಕ್ತ ಸ್ಥಳದ ಉಪಸ್ಥಳಗಳಾಗಿ ಪಿಂಡಸ್ಥಲಾದಿ ಸಹಜದಾನ ಸಹಜ ದಾನ ಸ್ಥಳಾಂತ್ಯ, ಪಿಂಡಸ್ಥಳ ಪ್ರಾರಂಭದಿಂದ ಹಿಡಿದು ಸಹಜ ದಾನ ಸ್ಥಳಾಂತ್ಯ 15 ಉಪಸ್ಥಳಗಳನ್ನ ಅಲ್ಲಿ ಕಲ್ಪಿಸಲಾಗಿದೆ. ಇದನ್ನ ಸಾವಿಸ್ತಾರವಾಗಿ ನಾನು ಬೇರೆ ಕಡೆ ಚರ್ಚೆ ಮಾಡಿದ್ದೇನೆ, ಆದರೆ ಸುಮ್ಮನೆ ಇಲ್ಲಿ ನಾನು ಓದುಗರ ಗಮನಕ್ಕೆ ಈ ವಿಷಯವನ್ನ ತಂದಿದ್ದೇನೆ ಅಷ್ಟೇ. ಇಲ್ಲಿಗೆ ಈ ನಾಲ್ಕನೇ ವಿಡಿಯೋದ ಚರ್ಚೆ ಇಲ್ಲಿಗೆ ಮುಕ್ತಾಯವಾಯಿತು. ನಮಸ್ಕಾರ. ಮುಂದಿನ ಐದನೇ ವಿಡಿಯೋದಲ್ಲಿ ಮತ್ತೆ ಬೇರೆ ವಿಷಯ.